ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳ ಹೆಣಹೂತ ಪ್ರಕರಣ ಎಲ್ಲೋ ದಾರಿ ತಪ್ಪಿತೇನೋ ಅಂತ ಅಂದುಕೊಳ್ಳೋ ಸಂದರ್ಭದಲ್ಲಿ ಮತ್ತೆ ದಾರಿ ಕಾಣತೊಡಗಿದೆ. ಮತ್ತೆ ನೆಲದ ಒಳಗಡೆ ಸಮಾಧಿಯಾದ ಸತ್ಯ ಹೊರಗೆ ಬರುವ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಹೊರಗಿರುವ ಜನ ಒಳಗಿರುವುದನ್ನು ಮುಚ್ಚಿ ಹಾಕುವುದಕ್ಕೆ ನಡೆಸಿದ ಯತ್ನ ವಿಫಲವಾದಂತೆ ಅನಿಸ್ತಾ ಇದೆ. ಭೂತಗಳು ನರ್ತಿಸತೊಡಗಿವೆ. ಭೂತ ನರ್ತನ ಪ್ರಾರಂಭ ಆದಂತೆ ಕಾಣ್ತಾ ಇದೆ. ಅದು ಯಾಕೆ ಹೇಳ್ತಿದ್ದಿಲ್ಲ ನಾನು? ಯಾವುದೇ ದಾಖಲೆಗಳನ್ನ ಇಟ್ಟುಕೊಳ್ಳದೆ ಗಾಳಿಪಟ ಹಾರಿಸಲ್ಲ. ಸೊ ಇವತ್ತಿನ ಬಹಳ ಮುಖ್ಯವಾದ ಒಂದು ವರದಿ ಏನು ಅಂತಾದ್ರೆ, ಅದು ಏನ್ ಹೇಳುತ್ತೆ ಅಂತಂದ್ರೆ, the special investigation team probing the mass burial case has sent multiple skeleton remains. Please understand, multiple skeleton remains found during a mahazar at Bangla Gudda to the Forensic Science Laboratory in Madiwala, Bengaluru. The remains were dispatched on Monday ಅಂತ ಈ ವರದಿ ತಿಳಿಸುತ್ತೆ. ಸೊ ಈ ವರದಿ ನಂಬಲಾರ್ಹವಾದ ವರದಿ. ಇದು ಬೆಂಗಳೂರು ಇದು .com ಏನಿದೆ, ಇದು ಬಹಳ ಸತತವಾಗಿ ಇದನ್ನು ಮಾಡ್ತಾ ಇದೆ. ಅದರ ವರದಿ ಏನಿದೆ ಅದು ಕ್ರೆಡಿಟ್ ಕೊಡಲೇಬೇಕು. ಅವರ ವರದಿ ಇದು. ಈ ಪ್ರಕಾರ ಇವತ್ತು ಒಂದು ಯಾವಾಗ ಆ ಒಂದು ಬಂಗ್ಲೆ ಗುಡ್ಡ ಇದೆಯಲ್ಲ, ಆ ಬಂಗ್ಲೆ ಗುಡ್ಡದಲ್ಲೇ ಹೆಣಗಳನ್ನು ಹೂಳಲಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಅದರ ಜೊತೆ ಇಡೀ ಪ್ರಕರಣಕ್ಕೆ ಬೇರೆ ಬೇರೆ ತಿರುವುಗಳು ದೊರಕತೊಡಗಿದ್ವು, ಅದು ಬೇರೆ. ಸೊ ಮಾಧ್ಯಮಗಳ ಟ್ರೈಲ್ ನಡೀತಾ ಇತ್ತು. ಮಾಧ್ಯಮಗಳು SIT ಮೇಲೆ ಪ್ರಭಾವ ಬೀರುವುದಕ್ಕೆ, ಸುಳ್ಳುಗಳನ್ನು ಸತ್ಯ ಮಾಡುವುದಕ್ಕೆ ಸತತವಾದ ಯತ್ನವನ್ನ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ SITಗಳ ಮೇಲೆ ಅನುಮಾನ ಬರೋ ಹಾಗಿತ್ತು. ನನಗೂ SIT ಮೇಲೆ ಅನುಮಾನ ಶುರುವಾಗಿತ್ತು. ಅದರ ಜೊತೆಗೆ ಸೌಜನ್ಯ ಅವರ ಮಾವ ಅವರು ವಿಠಲ್ ಗೌಡ್ರು, ಅವರು ಆ ಒಂದು ಮೊದಲ ಒಂದು ತಲೆಬುರುಡೆ ಇತ್ತು ನೋಡಿ, ಆ ತಲೆಬುರುಡೆಯನ್ನ ಆ ಚಿನ್ನಯ್ಯ ತೆಗೆದುಕೊಂಡು ಹೋಗಿದ್ನಲ್ಲ, ಆ ತಲೆಬುರುಡೆಯನ್ನ ತೆಗೆದು ತಾವೇ ತಂದಿದ್ದು ಅದು ಬಂಗ್ಲೆ ಗುಡ್ಡದಲ್ಲಿ ಅಂತ ಹೇಳಿದ್ರು ವಿಠಲ್ ಗೌಡ್ರು. ಸೊ ಅಲ್ಲಿಂದ ಆ ಜಾಗ ಮಹಜರ್ ಮಾಡಬೇಕಾದ್ರೆ ಅಲ್ಲಿ ಕನಿಷ್ಠ ಎರಡು ದೇಹಗಳಿಗೆ ಸಂಬಂಧಪಟ್ಟ ಕನಿಷ್ಠ ಎರಡು ದೇಹಗಳಿಗೆ ಸಂಬಂಧಪಟ್ಟಂತ ಅಸ್ಥಿ ದೊರಕಿದೆ ಅಂತ ಹೇಳಲಾಗ್ತಾ ಇದೆ. ಅದನ್ನೆಲ್ಲ ಒಂದು ಬಕೆಟ್ನಲ್ಲಿ ತುಂಬಿಕೊಂಡು SIT ಅವರು ತಂದರು. ಸೊ ಅದನ್ನು ತಂದವರು ಅದನ್ನೆಲ್ಲ ಪ್ಯಾಕ್ ಮಾಡಿ ಬೆಂಗಳೂರ ಮಡಿವಾಳದಲ್ಲಿ ಏನು FSL ಇದೆ ಅದಕ್ಕೆ ಕಳಿಸ್ಕೊಟ್ರು. ಇದು ಬಹಳ ಮಹತ್ತರ ಬೆಳವಣಿಗೆ. ಈ ನಡುವೆ ಯಾರು ಆರೋಪಿತರಿದ್ದಾರೆ ಅವ್ರನ್ನ ರಕ್ಷಿಸುವುದಕ್ಕೆ ಸತತವಾದ ಯತ್ನವನ್ನ ನಡೆಸಲಾಯಿತು. ಸೊ ಒಂದ್ ಕಡೆ ಮಾಧ್ಯಮ, ಇನ್ನೊಂದ್ ಕಡೆ ಅದ್ಯಾರ ದ್ವೇಷ ಜೀವಿನ ಯಾರು ದ್ವೇಷಜೀವಿ, ಮೈಸೂರಿನ ದ್ವೇಷಜೀವಿ. ಸೊ ಅವರು ಅಲ್ಲ, ಸ್ನೇಹಜೀವಿ ಅಂತ ಇರ್ಬೇಕು, ಸ್ನೇಹಜೀವಿನ ದ್ವೇಷಜೀವಿನ ಗೊತ್ತಿಲ್ಲ, ಬಟ್ ಸ್ವಲ್ಪ ದ್ವೇಷಜೀವಿ ಟೈಪ್ ಕಾಣ್ತಾರೆ, ನಾನು ಕನ್ಫ್ಯೂಷನ್ ಇದೆ, ಸಾರಿ. ಸೊ ಅವರು ಎಂಟ್ರಿ ಆಗ್ಬಿಟ್ಟು ಸೌಜನ್ಯ ಮೇಲೆ ಅತ್ಯಾಚಾರ ನಡೆಸಿದ್ದು ಯುಸಿ ಅವರ ಮಾಮ ಅಂತ ಹೇಳ್ಬಿಟ್ರು. ವಿಠಲ್ ಗೌಡ್ರೆ ನಡೆಸಿದ್ದು, ತಮ್ಮ ಹತ್ರ ದಾಖಲೆ ಇದೆ. ಅವ್ರ ಹತ್ರ ದಾಖಲೆ ಇದ್ರೆ 2012ರಿಂದ ಇದುವರೆಗೆ ಅವರ ಬಾಯಲ್ಲಿ ಕಡುಬು ತುಂಬಿಕೊಂಡಿದ್ರ? ಅವರ ಬಾಯಲ್ಲಿ ಏನಿತ್ತು? ಒಂದ್ ಕಡೆ ಸಿದ್ದರಾಮಯ್ಯನವರ ಇಮೇಜ್ ಏನು ನಾಶಪಡಿಸೋದಕ್ಕೆ ಟಾರ್ಗೆಟ್ ಮಾಡಿ ಮಾಡಿ ಸೋತಂತಹ ಈ ವ್ಯಕ್ತಿ ಈಗ ಇದ್ದಕ್ಕಿದ್ದ ಹಾಗೆ ಧರ್ಮಸ್ಥಳದ ಪ್ರಕರಣವನ್ನು ಕೈಗೆತ್ಕೊಂಡಿದ್ದಾರೆ. ಸೊ ಇವರು ಕೂಡ ಯುಸಿ ಆ ಪ್ರದೇಶದ ಅಲ್ಲಿನ ಉಸ್ತುವಾರಿಗಳ ಯುಸಿ ಚೌಕಿದಾರರಾಗಿ ಹೊರಹೊಮ್ಮಿದ್ದಾರೆ. ಯಾಕೆ ಇಷ್ಟೆಲ್ಲ ಜನ ಅವರು ಚೌಕಿದಾರರಾಗ್ತಿದ್ದಾರೆ? ಲಾಭ ಏನು ಅದರಲ್ಲಿ? ಇದು $1000 ಪ್ರಶ್ನೆ ಅಲ್ಲ, ಇದು ಲಾಭದ ಪ್ರಶ್ನೆ ಮಾತ್ರ. ಇದು ಓಪನ್ ಸೀಕ್ರೆಟ್ ಅಂತ ಹೇಳ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ವರದಿ ಏನು ಹೇಳುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. During the investigation, the SIT discovered that Vittal Gowda had picked up a skull in Bangle Gudda near Netravati bathing point. ಏನ್ ಹೇಳಿ, ಇಲ್ಲಿ ಸ್ನಾನ ಘಟ್ಟ ಏನಿದೆಯಲ್ಲ ಅದರ ಸಮೀಪನೇ ಬಂಗ್ಲೆ ಗುಡ್ಡ ಇದೆ. ಅದು ಯುಸಿ ಉಜಿರೆ ಮತ್ತು ಧರ್ಮಸ್ಥಳದ ನಡುವೆ ಬರುತ್ತೆ. ಸೊ ಅಲ್ಲಿ ವಿಠಲ್ ಗೌಡ ಏನು ಈ ಒಂದು ತಲೆಬುರುಡೆಯನ್ನು ತೆಕ್ಕೊಬಂದರು ಅನ್ನೋದು. Initially the probe suggested that accused Chinnaiah informed Girish Mattanna about the skull. ಮೊದಲು ಚಿನ್ನಯ್ಯ ಅವರು ಗಿರೀಶ್ ಮಠಣ್ಣ ಅವರಿಗೆ ಈ ಒಂದು ಬುರುಡೆಯ ವಿಚಾರವನ್ನ ತಿಳಿಸಿದ್ರಂತೆ. Who then directed Gowda to retrieve it. So ಮಟ್ಟಣ್ಣವರು ಏನು ಮಾಡಿದ್ರು, ತಕ್ಷಣ ಗೌಡರಿಗೆ, ವಿಠಲ್ ಗೌಡರಿಗೆ, ಸರಿ ನಿಮ್ಗಲ್ಲಿ ಕಂಡಿತು ತಾನೆ, ಅದನ್ನು ತೆಗೆದುಕೊಂಡು ಬನ್ನಿ ಅನ್ನುವ ಸೂಚನೆಯನ್ನ ಮಟ್ಟಣ್ಣನವರೇನೆ ಸೊ ವಿಠಲ್ ಗೌಡರಿಗೆ ಕೊಟ್ಟರು ಅನ್ನೋದು ಈ ವರದಿ ತಿಳಿಸುತ್ತೆ. It was also believed that Gowda had dug the ground to take out the skull. So ಅದಾದ ಮೇಲೆ ವಿಠಲ್ ಗೌಡರು ಸ್ವಲ್ಪ ಅಗದ್ರು ಅಂತ, ಬಹಳ ಆಳವಾಗಿ ಅಳದಂತೆ ಕಾಣ್ತಾ ಇಲ್ಲ ಅವರು. ಅವ್ರಿಗೆ ಅಂದ್ರೆ ಬಹಳ ಸ್ಪಷ್ಟವಾಗಿ ವಿಠಲ್ ಗೌಡರಿಗೆ ಅಲ್ಲಿದೆ ಅಂತ ಗೊತ್ತಿರಬೇಕು. ಅದು ಮೇಲ್ಮೈ, ಮಣ್ಣಿನ ನೆಲದ ಮೇಲ್ಮೈ ಇರುತ್ತೆ ನೋಡಿ, ಆ ಮೇಲ್ಮೈಯಲ್ಲೇ ಸೊ ಅಗದಾಗ ಅವರಿಗೆ ಈ ಒಂದು ತಲೆಬುರುಡೆ ಸಿಕ್ತು ಅಂತ ಇನ್ವೆಸ್ಟಿಗೇಷನ್ ಏನ್ ನಡೀತಾ ಸಂದರ್ಭದಲ್ಲಿ ಅದು ಗೊತ್ತಾದದ್ದು. Gowda may have acted on his own and had only picked up the skull from the surface without digging. So ಅದು ಕನ್ಫ್ಯೂಷನ್ ಇದೆ, ಅದು ಅಗದ್ರೋ ಮೇಲ್ಮೈ ಸಿಕ್ತೋ, ಅದ್ರ ಬಗ್ಗೆ ಬಹಳ ಸ್ಪಷ್ಟವಾದ ವಿವರಗಳು ದೊರಕಬೇಕಾದೆ. The SIT cannot arrest Vittal Gowda under the Bharatiya Nyaya Sanhita for grave description of illegal examination. So ಅದರಿಂದ ಇವನು ಅರೆಸ್ಟ್ ಮಾಡೋದಕ್ಕೂ ಕಾನೂನಿನಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಇದೆ, ಅದ್ರ ಬಗ್ಗೆ ಅವಕಾಶ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಷನ್ ನಡೀತಾ ಇದೆ. ಅವರು ಅಗದ್ರೆ ಒಂದು, ಅಗದಿದ್ರೆ ಮೇಲ್ ಸಿಕ್ಕಿದ್ರು ಅಂತ. ಆದ್ರಿಂದ ಇದು ಅಗದು ಅಗಿಯದೆ ಮೇಲ್ ಸಿಕ್ತು ಅನ್ನುವ ವಾದವನ್ನು ಇಟ್ಟಿದ್ದಾರೆ. ಬಟ್ ಅಲ್ಲಿ ಪೊಲೀಸರು ಹೋದಾಗ ಅದಕ್ಕೆ ನೆಲವನ್ನು ಅಗದಿದ್ರೆ ಅದು ಲೀಗಲ್ಲ ಇಲ್ಲೀಗಲ್ಲ ಭಾರತ ನ್ಯಾಯ ಸಂಹಿತೆ ಪ್ರಕಾರ ಅನ್ನೋ ಪ್ರಶ್ನೆ ಇದೆ. ಆದ್ರೆ ಅದು ಮೇಲ್ಮೈ ಸಿಕ್ಕಿದ್ದು ಅಂತ ಹೇಳಲಾಗ್ತದೆ. ಈ ಒಂದು .com ವರದಿಯ ಪ್ರಕಾರ the home ministry sources familiar with the probe told BangalorePost.com. ನಾನು ನಿಮ್ಗೆ ಹೇಳಿದೆ, ಇದು BangalorePost.com ಅಂತ ಏನಿದೆ, ಅವರು ಮೊದಲಿಂದ ಈ ಒಂದು ಧರ್ಮಸ್ಥಳದ ಕೇಸಿಗೆ ಅವರು ಪ್ರತಿ ವಿಚಾರವನ್ನು ಕೂಡ ಸತ್ಯಕ್ಕೆ ಹತ್ತಿರವಾದ ಸಂಬಂಧಪಟ್ಟ ವರದಿಯನ್ನು ಮಾತ್ರ ಇದು ಪ್ರಕಟಿಸಿದೆ. ತಾವು ಕೂಡ ಈ BangalorePost.comಗೆ ಹೋಗಿ ನೋಡ್ಬೋದು. ಅವರ ಹೋಮ್ ಮಿನಿಸ್ಟರ್ ಸೋರ್ಸ್ ಅಂತ ಹೇಳ್ತವೆ. During the mahazar at Banglagudda, the SIT found skeleton remains belonging to at least two individuals. ನಾನು ಮೊದಲು ಹೇಳಿದೆ. ಸೊ ಯಾವಾಗ ಈ ಬಂಗ್ಲೆಗುಡ್ಡದಲ್ಲಿ ಮಹಜರ್ ಮಾಡುವುದಕ್ಕೆ SIT team ಹೋಗಿತ್ತು, ಆಗ ಅಲ್ಲಿ ಅವರಿಗೆ ಕನಿಷ್ಠ ಇಬ್ಬರ ಸ್ಕೆಲ್ಟನ್ಸ್ ಏನಿದೆ, ರಿಮೇನ್ಸ್ ಅಂದ್ರೆ ಅವರ ಅಸ್ಥಿಪಂಜರ ಏನಿದೆ, ಅವರ ದೇಹದ್ದೇನಿದೆ, ಅದರ ಕೆಲವು ಭಾಗಗಳು, ಅಸ್ಥಿ ಅಂತ ಅನ್ಬೋದು, ಎಲುಬುಗಳು ಸಿಕ್ಕಿವೆ. ಅದು ಇಬ್ಬರದಿರ್ಬೇಕು ಅಂತ SITಗಳು ಹೇಳಿದೆ. ಅದ್ರ ಜೊತೆಗೆ ಇದನ್ನು ನೋಡಿದ ಮೇಲೆ SIT it was a shocking for them. ಅವರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ತಲೆಬುರುಡೆ ಮಹಜರ್ ಮಾಡೋದಕ್ಕೆ ಹೋದ್ರೆ ದೇಹ ಅನಿಸಿದ ಅಂಶಗಳು ಸಿಕ್ಬಿಟ್ಟಿದೆ. ಯಾಕೆಂದ್ರೆ SIT ಕೂಡ ಈ ಮಾಧ್ಯಮ ವರದಿಗಳು ನೋಡ್ಬಿಟ್ಟು ಅವ್ರಿಗೆ ಇನ್ಫ್ಲೂಯೆನ್ಸ್ ಆಯ್ತಾ ಏನಾಯ್ತಾ ನನಗೆ ಅನುಮಾನ ಇದೆ. ಈ ಮಾಧ್ಯಮದ ವರದಿಗಳನ್ನ ಕೇಳಿಬಿಟ್ಟು ಈ SIT ತಲೆನೇ ಕೆಟ್ಟು ಹೋಗ್ಬಿಟ್ಟಿರ್ಬೇಕು.
ಇವ್ರು SIT source ಇವ್ರದ್ದು, ಇವ್ರ ಸೋರ್ಸ್ ಅವ್ರದ್ದು ಗೊತ್ತಿಲ್ಲ ಅಂತೂ ಈ ರೀತಿ ನಡೀತಾ ಇತ್ತು. ಅದನ್ನ ನೋಡ್ಬಿಟ್ಟು ಅವ್ರಿಗೆ ಬಹಳ ಶಾಕ್ ಆಯ್ತು ಅಂತಾರು ಕೂಡ ಈ ವರದಿ ಹೇಳ್ತಾ ಅದೇ ಹೇಳ್ತಾ, this was shocking for the investigation team. Officers believe more remains may be present at this dislocate site. So ಈ ವರದಿಯ ಇನ್ನೊಂದು ಸ್ಫೋಟಕ ಅಂಶ ಏನು ಅಂತಂದ್ರೆ, SIT ಟೀಮಿನ ಪ್ರಕಾರ ಈ ಬಂಗ್ಲೆ ಗುಡ್ಡದ ಈ ಪ್ರದೇಶ ಏನಿದೆ, ನೇತ್ರಾವತಿಯ ಸ್ನಾನಘಟ್ಟದ ಪಕ್ಕದಲ್ಲಿದೆಯಲ್ಲ, ಅಲ್ಲಿ ಇನ್ನಷ್ಟು ಈ ಒಂದು ಅಸ್ಥಿಪಂಜರಗಳು ನೆಲದ ಒಳಗಡೆ ಇರಬಹುದು ಅಂತ. ಅದೇನಾದರೂ ದೊರಕಿದ್ರೆ ಚಿನ್ನಯ್ಯ ಮಾಡಿರುವ ಆರೋಪ ಮೊದಲೇನಿತ್ತು ಅದು 100ಕ್ಕೆ 100ರಷ್ಟು ಸತ್ಯ ಅಂತ. ಆತ ಹೆದರನೋ ಇನ್ನೊಂದಾಗಿಯೋ ತನ್ನ ಹೇಳಿಕೆಯನ್ನು ಬದಲು ಮಾಡಿರ್ಬೋದು, ಅದಕ್ಕೆ ಬೇರೆ ಬೇರೆ ಒತ್ತಡಗಳಿರ್ಬೋದು, ಕಾರಣ ಇರ್ಬೋದು, ಮಾಧ್ಯಮ ಸೃಷ್ಟಿಸಿರುವ ವಾತಾವರಣ ಇರ್ಬೋದು, ಆತ ಭಯಗ್ರಸ್ತನಾಗಿರ್ಬೋದು, ಇದೆಲ್ಲ ಆಗಿರ್ಬೋದು. ಆದರೆ ಆತನನ್ನು ಬಿಟ್ಬಿಡಿ, ನಾವು ಮಾಡಿದ್ದೇನು ಗೊತ್ತಾ, ನಾವು ಮಾಧ್ಯಮದವರು ಅವರು ಏನು ಆರೋಪ ಮಾಡಿದ್ರೋ ಅದರ ಸಂಶೋಧನೆ ಮಾಡಲೇ ಇಲ್ಲ. ನಾವು ಆರೋಪ ಮಾಡಿದವರಿದಾರಲ್ಲ, ದೂರುದಾರ, ಸಾಕ್ಷಿದಾರ, ಅವ್ರು ಹಿಡ್ಕೊಬಿಟ್ಟು ಅವನ್ನೆಲ್ಲ ಹುಟ್ಟದ, ಅವನ್ನೆಲ್ಲ ಬಳದ, ಅವನಿಗೆ ಮಕ್ಳಿದಾರ ಇಲ್ವಾ, ಅವನ ಮಕ್ಳು ಮಾಡಿದ್ನಾ ಇಲ್ವಾ, ಅವನಿಗೆ ಎಷ್ಟು ಮದುವೆ ಆಯ್ತು, ಅಲ್ರಿ ಮುಚ್ಚಿಗಡ್ಡ ಅವನೇನ್ ಹೇಳ್ದ, ಅಲ್ಲಿ ಹೋಗಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ವಾ ಟೀಮ್ ಇಟ್ಕೊಂಡವ್ರು ನೀವು. ಅದನ್ನು ಬಿಟ್ಬಿಟ್ಟು ನೀವು ಇನ್ವೆಸ್ಟಿಗೇಟ್ ಮಾಡೋದು ದೂರುದಾರರ ಮೇಲೆ. ಅದರಿಂದ ನಿಮ್ಮ ಉದ್ದೇಶ ಬಹಳ ಸ್ಪಷ್ಟವಾದ್ದು. ಯಾರ ಮೇಲೆ ದೂರು ಬಂದಿದೆಯೋ ಅವರನ್ನ ರಕ್ಷಿಸುವುದಕ್ಕಾಗಿ ದೂರುದಾರರನ್ನ ಬಲಿಪಶು ಮಾಡುವುದಕ್ಕೆ ತಾವೆಲ್ಲ ಸಿದ್ಧರಾಗಿದ್ರಿ. ಮೇನ್ ಸ್ಟ್ರೀಮ್ ಮೀಡಿಯಾ ವಾಸ್ ಇವತ್ತು ಕೂಡ ಅವ್ರು ರೆಡಿ. ಇವತ್ತಾದ್ಮೇಲೂ ನೀವು ಬಂದಿರುವ ಸೂಕ್ಷ್ಮವಾಗಿ ವರದಿಗಳನ್ನ ಗಮನಿಸಿದ್ರೆ ಅವರ ಉದ್ದೇಶ ಏನು ಅಂತ ಕಾಣುತ್ತೆ. ಸೊ ಅದರಿಂದ ಅವರಿಗೆ ಇದೇ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಂಥದ್ದು ಇದೆಯಲ್ಲ ಮೂಳೆಗಳು, ಅದ್ರ ಬಗ್ಗೆ ಅವ್ರಿಗೆ ಮಹತ್ವನೇ ಇಲ್ಲ ಅವರಿಗೆ. ಸೊ ಆ ರೀತಿ ವರದಿಗಳನ್ನ ಮಾಡ್ತಾ ಇದೆ. So anyway, SIT has continued questioning Jayanth T Gowda, Mattannavar and Abhishek and Munaf. So ಇವರನ್ನೆಲ್ಲ ಕೂಡ SIT ತನ್ನ ವಿಚಾರಣೆಯನ್ನು ಮುಂದುವರಿಸಿದೆ. ಈ ಬಾರಿ ಈ ಒಂದು ಅದ್ರ ಜೊತೆಗೆ ಇನ್ನೊಂದು ಈ ವರದಿದ್ದಾರೆ, ಇವರು ಮನಾಫ್ ಅವರು ಏನಿದ್ದಾರೆ ಕೇರಳದವರು, ಅವರು ಮಾಧ್ಯಮವನ್ನೇ ಜಾಡಿಸಿದ್ದಾರೆ. ನಿಮ್ಗೆ ಬೇಕಾದ ಉತ್ತರ ನಾನು ಕೊಡಕ್ಕಾಗಲ್ಲ ರೀ, ನಿಮಗ್ ಬೇಕಾದ ಉತ್ತರ ಕೊಡ್ಬೇಕಂತ ಕರ್ನಾಟಕದ ಮಾಧ್ಯಮಗಳನ್ನ ಅವರು ಜಾಡಿಸಿದ ವರದಿ ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಇವರೆಲ್ಲರನ್ನೂ ಕೂಡ SIT ವಿಚಾರಣೆ ನಡೆಸ್ತಾರೆ. ತುಂಬಾ ಸಹಜವಾದ, ಡೈರೆಕ್ಟ್ ಅಲ್ಲ, ಮಾಹಿತಿಯನ್ನು ಸಂಗ್ರಹಿಸಬೇಕಾಗಿದೆ. ಏನ್ ಇಡೀ ಪ್ರಕರಣದ ಸೆಂಟರ್ ಪಾಯಿಂಟ್ಗೆ SIT ಹೋಗ್ಬೇಕು, ಅದ್ರ ವಿಚಾರಣೆ ಮಾಡಬೇಕು. ಆದ್ರೆ ಅವ್ರು ವಿಚಾರಣೆ ಕರೆದ ಕಣ ಅವರೇ ದೋಷಿಗಳು ಅನ್ನುವ ಒಂದು ವಾತಾವರಣ ಇದೆಯಲ್ಲ, ಅವರೇ ಆರೋಪಿತರು ಅನ್ನುವ ವಾತಾವರಣವನ್ನು ನಮ್ಮ ಮಾಧ್ಯಮ ಸೃಷ್ಟಿ ಮಾಡ್ತಾ ಇದೆ.
ಮಟಣ್ಣವರ್ ಅವರ ಬಂಧನ ಎಂದು, ಎಲ್ಲಿ, ಏನು, ಅಭಿಷೇಕ್ ಬಂಧನ ಯಾವಾಗ, ಮನಾಫ್ ಬಂಧನ ಯಾವಾಗ, ಕೇರಳದ ಸಂಬಂಧ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಬಿಜೆಪಿ ನನ್ನ ಮಕ್ಕಳು ಹೋಗ್ಬಿಟ್ಟು ಡೆಲ್ಲಿಗೆ ಹೋಗ್ಬಿಟ್ಟು ಹೋಮ್ ಮಿನಿಸ್ಟ್ರಿಗೆ ಹೋದ್ನೆಲ್ಲ ಹೇಳ್ಬತ್ತೆ. ಸೊ ಅಂದ್ರೆ ಇಡೀ ಪ್ರಕರಣ ನೋಡಿ ಹೇಗೆ ದಾರಿ, ಇವ್ರು ಯಾರಿಗೂ ಸತ್ಯ ಬೇಕಾಗಿಲ್ಲ ಸರ್, ಸತ್ಯ ಬೇಕಾಗೇ ಇಲ್ಲ. ಸೊ ಅದರ ಜೊತೆಗೆ ಹೋಮ್ ಮಿನಿಸ್ಟ್ರಿ ಏನು ಹೇಳುತ್ತೆ ಅಂತಂದ್ರೆ, ಕೆಲವು ವಿಚಾರಗಳು ಏನಿದೆ ಅದನ್ನ ಅವರು ಹೋಮ್ ಮಿನಿಸ್ಟ್ರಿ ಸೋರ್ಸಸ್ ಹೇಳ್ತಾರೆ. Initially the probe suggested that accused Chinnaiah ಅವರ ಬಗ್ಗೆ ಅವನು ಏನೇನು ಹೇಳಿದ್ದ ಅನ್ನುವ ಅಂಶಗಳು, ಅದರ ಜೊತೆಗೆ ಬಹಳ ಸ್ಪಷ್ಟವಾಗಿ SIT ಹೇಳ್ತಾ ಇರೋದು ಬಹಳಷ್ಟು ಫೇಲ್ಸ್ ನ್ಯೂಸ್ಗಳು ಮಾಧ್ಯಮದಲ್ಲಿ ಬರ್ತಾ ಇದೆ ಅನ್ನೋದನ್ನು ಕೂಡ ಹೋಮ್ ಮಿನಿಸ್ಟ್ರಿ ಸೋರ್ಸಸ್ ಹೇಳ್ತಾ ಇದೆ ಅನ್ನೋದು ಇನ್ನೊಂದು ಬಹಳ ಮುಖ್ಯವಾದ ಅಂಶ. ಸೊ ಅದ್ರ ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವ್ರ ಕ್ಲಾರಿಫಿಕೇಶನ್, ಅವ್ರ ಹೇಳಿಕೆನೋ, ಅವ್ರು ಏನ್ ಹೇಳ್ತಾರೋ, ಅವರ ದೇಹ, ಅದು DK Shivakumar ಮಾತು, ಯಾರ ಮಾತು, ಅಥವಾ ಧರ್ಮಸ್ಥಳದವ್ರ ಮಾತು, ಅವ್ರ ಹೆಂಡತಿ ಮಾತು, ಒಂದು ಗೊತ್ತಾಗಲ್ಲ. ದೇಹ ಅವ್ರದ್ದು, ಮಾತು ಯಾವ್ದ್ಯಾವ್ದೋ ಪರಮೇಶ್ವರ್ ಅವ್ರದ್ದು ಬರ್ತಾ ಇದೆ. ಅವ್ರು ತುಂಬಾ ಸಾಫ್ಟ್ ಆಗೋದ್ರು ಅನ್ಸುತ್ತೆ. ಅದಕ್ಕೆ ಭಾಳ ಭಾಳ ಜನ ನನಗೆ ಹೇಳ್ತಾ ಇದ್ರು, ಸರ್ ಈ ಸಂದರ್ಭದಲ್ಲಿ BK Hariprasad ಅವರು UC home minister ಆಗ್ಬೇಕಾಗಿತ್ತು, ಅವರಿಗೊಂದು ಬದ್ಧತೆ ಇತ್ತು. ಇಂಥ ಮಾತುಗಳನ್ನು ನನಗೆ ಭಾಳ ಜನ ಫೋನ್ ಮಾಡಿ ಹೇಳ್ತಾರೆ. ನನಗೂ ಹಾಗೆ ಅನಿಸ್ತು. ಆ ಗಟ್ಟಿತನ, ಒಬ್ಬ ಹೋಮ್ ಮಿನಿಸ್ಟರ್ಗೆ ಹೆಂಗೆ ಗಟ್ಟಿತನ ಇರ್ಬೇಕಂತ, ಹೋಗ್ಬಿಟ್ಟು ಗಂಜಿಲ್ ಬಿದ್ದು ನಣದಾಗೆ ಅದು ಸರಿ, ಇದು ಸರಿ, ಕೂತ್ರು ಸರಿ, ನಿಂತರು ಸರಿ, ಮಲಗಿದ್ರು ಸರಿ, ಎದ್ರು ಸರಿ, ನಿದ್ರೆ ಬಂದ್ರು ಸರಿ, ನಿದ್ರೆ ಬರ್ದಿದ್ರು ಸರಿ, ಊಟ ಮಾಡಿದ್ರು ಸರಿ, ಮಾಡದೇ ಇದ್ರು ಸರಿ, ಹೆಣ ಬಿದ್ರು ಸರಿ, ಹೆಣ ಬೀಳ್ದಿದ್ರು ಸರಿ. ಈ ರೀತಿ ಹೋಮ್ ಮಿನಿಸ್ಟರ್ ಆಗ್ಬಿಟ್ರೆ ಏನ್ ಹೇಳ, ಕಾಂಗ್ರೆಸ್ ಮಾನ ಮರ್ಯಾದೆ ಎಲ್ಲ ಹರ್ಜಿ ಹಾಕ್ಬಿಡ್ತಾರೆ ಕಣ್ರಿ. ಹಿಂಗೆ ಮುಂದ್ಕೊಂಡು ಒಂದು ಗಟ್ಟಿತನ ಬೇಡವಾ? ಅದಕ್ಕೆ ಯಾಕೆ ಒಂದು ಪಾರ್ಟಿಸಾನ್ ಟೈಪ್ ಯಾಕೆ ಬಿಹೇವ್ ಮಾಡಬೇಕು? ನನಗಂತೂ ಅರ್ಥ ಆಗಲ್ಲ. ಅದೇನಿವೆ ನಮಗೆಲ್ಲ ಗೊತ್ತಿದೆ, ಇದು ಜುಲೈ 19 SIT ರಚನೆಯಾಗಿತ್ತು. ಅದ್ರ ಬಗ್ಗೆ ಹಲವು ಸಂದರ್ಭದಲ್ಲಿ ಸಂಶಯಗಳಿದ್ವು, ನನಗೂ ಕೂಡ ಸಂಶಯಗಳಿದ್ವು. ಆದರೆ ಈ ಬಂಗಲೆ ಗುಡ್ಡದ ರಹಸ್ಯ ಇದೆಯಲ್ಲ, ಅದು ನನಗೊಂಥರ ಈ ಹಳೆ ರಾಜ್ಕುಮಾರ್ ಸಿನಿಮಾ ಒಂದು ರತ್ನಗಿರಿ ರಹಸ್ಯ, ರಾಜ್ಕುಮಾರ್ ಇದ್ರೆ ಉದಯ್ ಕುಮಾರ್ ಇದ್ರೆ ನೆನ್ಪು ಮರ್ತೋಗ್ಬಿಟ್ಟಿದೆ, ಒಂದು ರತ್ನಗಿರಿ ರಹಸ್ಯ ಅಂತ ಬಂದಿತ್ತು ಸಿನಿಮಾಗಳು ಎಲ್ಲ, ಬಾಂಡ್ ಸಿನಿಮಾಗಳು, ಅದೆಲ್ಲ ಭಾಳ ಇಷ್ಟ ಆಗಿತ್ತು ನಮ್ಗೆ. ಅಂಥ ಸಿನಿಮಾಗಳು ಇಂಗ್ಲೀಷ್ನಲ್ಲಿ ಎಲ್ಲರೂ ನೋಡ್ತಾ ಆ ರೀತಿ ಆಗ್ಬಿಟ್ಟು ಈಗ ಈ ಬಂಗ್ಲೆ ಗುಡ್ಡದ ರಹಸ್ಯಕ್ಕೆ ಬಂದು ನಿಂತಿದೆ. ರಹಸ್ಯ ಸ್ಫೋಟವಾಗುವ ಚಾನ್ಸಸ್ ಕಾಣ್ತಾ ಇದೆ. SIT ಇದೇ ರೀತಿ ತನಿಖೆಯನ್ನು ಮುಂದುವರಿಸಿದ್ರೆ ಈ ಇಶ್ಯೂವನ್ನು ಬಳಸಿಕೊಂಡು ರಾಜಕೀಯ ಲಾಭ ಪಡೆಯೋದಕ್ಕೆ ಹೊರಟವರೆಲ್ಲ ಬತ್ತಲೆ ಆಗ್ತಾರೆ. ಹೆಂಗ್ ಬತ್ತಲೆ ಆಗ್ತಾರೆ ಅಂದ್ರೆ, ಇವರೆಲ್ಲ ಕೊನೆ ಜೈನ್ ಗುರುಗಳ ಜೊತೆ ಬತ್ತಲ ಹಾಕೊಂಡು ಓಡಕ್ ಹೋಗ್ಬೇಕಷ್ಟೆ. ಆ ಲೆವೆಲ್ಲಿಗೆ ಇದು ಬರುತ್ತೆ ಅಂತ ನನಗೆ ಅನ್ಸಕ್ ಪ್ರಾರಂಭ ಆಗಿದೆ. I don't, ನಾನು ಸತ್ಯ ಇರ್ಬೋದು, ನನಗೆ ಆ ಫೀಲ್ ಬರ್ತಾ ಇದೆ ಸರ್. I think so. ಯಾಕಂದ್ರೆ ಆಫ್ಟರ್ ಬಂಗ್ಲೆಗುಡ್ಡ ಏನು ಎರಡು ಜನರ ಅಸ್ಥಿ ದೊರಕಿದೆ ಅನ್ನೋದ್ರ ಮೇಲೆ let us wait and see. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ನನ್ನನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.